Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಏನಾದರೂ ತಪ್ಪಿತ್ತು ಅಂದರೆ ಒಂದು ಕಮೆಂಟ್ ಮಾಡಿ. ಇವತ್ತು ನೋಡಿ ಬೆಳಗ್ಗೆನೇ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಅಂತ ರೊಟ್ಟಿ, ಜೋಳದ ರೊಟ್ಟಿ ಮಾಡಿಬಿಟ್ಟು ನಾನು ಗೋರಿಕಾಯಿ ಪಲ್ಯ ಮಾಡಿದ್ದೀನಿ. ಬೆಳಗ್ಗೆ ಅಂತೂ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಮಕ್ಳಿಗೆ ಬೇಗ ಟೈಮ್ ಆಗುತ್ತೆ ಅಂತಂದು ಬೇಗ ಬೇಗ ರೊಟ್ಟಿ ಮಾಡೋಣ ಅಂತಂದು ಹಾಗೆ ಸ್ವಲ್ಪ ನನ್ನ ಮಗಳು ವೀಡಿಯೋ ಮಾಡಿದಾಳಷ್ಟೇ, ಒಂದು ಸ್ವಲ್ಪನೇ, ಜಾಸ್ತಿ ಡೀಟೇಲಾಗಿ ಏನು ತೋರಿಸಿಲ್ಲ. ಇವತ್ತಿನ ವೀಡಿಯೋ ಇವತ್ತು ಮಂಗಳವಾರದ ವೀಡಿಯೋ ಆಗಿರುತ್ತೆ. ಇವತ್ತು ನೋಡಿ ಫ್ರೆಂಡ್ಸ್, ಏನು ಅವ್ರ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಇವಾಗ ಅಂದರೆ ಬಾಕ್ಸಿಗೆ ಟಿಫನ್ ಏನು ಕಟ್ಟಂಗಿರಲಿಲ್ಲ, ಎಕ್ಸಾಮ್ ನಡೀತಾ ಇದೆ, ಅದಕ್ಕೆ ರೊಟ್ಟಿ ಮಾಡಿಬಿಟ್ಟು ಪಲ್ಯ ಮಾಡಿದೆ. ಬರೀ ಟಿಫನ್ ತಿಂದ್ಬಿಟ್ಟು ಹೋಗ್ತಾರೆ, ಮಧ್ಯಾಹ್ನ ಬಂದುಬಿಡ್ತಾರೆ. ಮಧ್ಯಾಹ್ನ ಅವ್ರು ಬರೋ ಅಷ್ಟರೊಳಗಡೆ ಅನ್ನ ಸಾಂಬಾರು ಏನಾದ್ರು ಮಾಡಿಬಿಡೋಣ ಅಂತಂದು ಬೇಗ ಬೇಗ ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ಗೋರಿಕಾಯಿ ಪಲ್ಯಕ್ಕೆ ನಾನು ಕರೆಂಟ್ ಇರಲಿಲ್ಲ ಫ್ರೆಂಡ್ಸ್, ಸ್ವಲ್ಪ ಕಡಲೆ ಬೀಜ ಹುರಿದ್ಬಿಟ್ಟು ಕಡಲೆನೂ ಪೌಡ್ರ್ ಮಾಡಿ ಹಾಕೋಣ ಅಂದ್ಕೊಂಡು ನೋಡಿದೆ, ಕರೆಂಟ್ ಬರಲೇ ಇಲ್ಲ. ಪಲ್ಯ ಎಲ್ಲ ರೆಡಿಯಾಗಿತ್ತು, ಹಾಗೇ ಹುರಿದ್ಬಿಟ್ಟು ತೋಡಿನೇ ಎಲ್ಲ ನೀಟಾಗಿ ಪುಡಿ ಮಾಡಿಬಿಟ್ಟು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಪೌಡ್ರ್ ಹಾಕಿದ್ರೆ ಪಲ್ಯ ಅಂತೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನೋಡಿ ರೊಟ್ಟಿ ಅಂತೂ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ಕೆಲವರಿಗೆ ರೊಟ್ಟಿ ಅಷ್ಟು ನೀಟಾಗಿ ಬರಲ್ಲ ಅಂತಾರೆ, ನಾನು ರೊಟ್ಟಿ ಪರವಾಗಿಲ್ಲ ಚೆನ್ನಾಗಿ ಮಾಡ್ತೀನಿ ಫ್ರೆಂಡ್ಸ್. ನಾನು ನನಗೆ ತಕ್ಕ ಮಟ್ಟಿಗೆ ಚೆನ್ನಾಗಿ ಬರುತ್ತೆ ರೊಟ್ಟಿ, ಜೋಳದ ರೊಟ್ಟಿ, ಗೋರಿಕಾಯಿ ಪಲ್ಯ. ತಿಂಡಿ ಎಲ್ಲ ಮಾಡಿಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಇವತ್ತು ನಿಮ್ಮ ಹತ್ರ ಏನು ಮಾತಾಡೋಣ ಅಂದ್ಕೊಂಡ್ರೆ, ಒಬ್ಬಳು ಗೃಹಿಣಿ ಆಗಿರೋಳು ಸಂಸಾರನ ಹೇಗೆ samatholanavagi ತೂಗಿಸ್ಕೊಂಡು ಹೋಗಬೇಕು ಅಂದರೆ ಫ್ರೆಂಡ್ಸ್, ಈ ಗೃಹಿಣಿ ಅಂದರೆ ಮನೇಲಿ ಹೆಣ್ಮಕ್ಳೇ ಲಕ್ಷ್ಮೀದಿರು ಅಂತಾರೆ. ಮನೆಯಲ್ಲಿ ಹೆಣ್ಮಕ್ಳುಗಳು ಹಸ್ಬೆಂಡ್ ಏನೇ ತಂದಾಕ್ಬೋದು, ಏನೇ ಬಿಡ್ಬೋದು, ಅದನ್ನೆಲ್ಲ ತೂಗಿಸ್ಕೊಂಡು ಹೋಗೋದು ಹೆಣ್ಮಕ್ಳೇ ಫ್ರೆಂಡ್ಸ್. ಅದನ್ನು ನಾವು ಯಾವತ್ತೂ ನಮಗೆ ಒಂದು ಸಮಾಧಾನ ಇರಬೇಕು. ಒಂದು ಹೆಣ್ಣಾಗಿರೋಳು ಒಂದು ಸಂಸಾರನ ಒಡಿಲೂಬೋದು, ಒಂದು ಸಂಸಾರನ ಕಟ್ಟಲೂಬೋದು ಫ್ರೆಂಡ್ಸ್. ಆ ಹೆಣ್ಣಿಗೆ ಆ ಶಕ್ತಿ ಇರುತ್ತೆ. ಆದ್ದರಿಂದ ನಾವು ಒಂದು ಮದುವೆ ಆಗಿ ಒಂದು ಗಂಡನ ಮನೆಗೆ ಬಂದ್ವಿ ಅಂದರೆ ಅಲ್ಲಿ ಯಾವ ಥರ ಸಂಸಾರ ನೀಗಿಸ್ಕೊಂಡು ಹೋಗಬೇಕು ಅಂದರೆ ಫ್ರೆಂಡ್ಸ್, ಅಲ್ಲಿ ವಾತಾವರಣಕ್ಕೆ ನಾವು ತವ್ರ ಮನೇಲಿ ಎಷ್ಟೇ ಚೆನ್ನಾಗಿ ಬೆಳೆದಿರಲಿ, ಎಷ್ಟೇ ಚೆನ್ನಾಗಿ ನಮಗೆ ಕೆಲಸ ಮಾಡಿಸ್ದಂಗೆ ಇಟ್ಕೊಂಡಿರಲಿ, ಗಂಡನ ಮನೆಗೆ ಬಂದಮೇಲೆ ಅಲ್ಲಿನ ವಾತಾವರಣಕ್ಕೆ ನಾವು ಹೊಂದ್ಕೊಳ್ಳೇಬೇಕು. ನಾವು ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಎಲ್ಲರ ಜೊತೆಯೂ ಚೆನ್ನಾಗಿ ಹೊಂದ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಆಮೇಲೆ ಏನೇ ಇರ್ಬೋದು, ಒಂದು ಸಮಾಧಾನ ಅನ್ನೋದು ಹೆಣ್ಣಿಗೆ ತುಂಬ ಮುಖ್ಯವಾಗಿರ್ಬೋದು. ಹಠ ಜಾಸ್ತಿ ಮಾಡಬಾರ್ದು. ಹಠ ಸಮಾಧಾನ ಅಂತಂದರೆ ಏನು ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ನಾವು ಸಮಾಧಾನದಿಂದ ಇದ್ವಿ ಅಂತಂದರೆ ಆವತ್ತು ಆ ಸಂಸಾರದಲ್ಲಿ ಯಾವತ್ತೂ ಜಗಳ ಬರೋದಿಲ್ಲ.
ನಾವು ಸಮಾಧಾನನ ಕಳ್ಕೊಂಬಿಟ್ಟು ಅವ್ರು ಏನೋ ಅಂದರು ಅಂತ ನಾವು ರಿಪೀಟ್ ಮತ್ತೆ ಒಂದು ಮಾತಾಡಿದ್ವಿ ಅಂತಂದರೆ ಆ ಮನೆಯಲ್ಲಿ ತುಂಬ ಜಗಳಗಳು ಬರುತ್ತೆ. ಏನೋ ಒಂದು ಮಾತು ಬರುತ್ತೆ ಹೋಗುತ್ತೆ ಅಂದ್ಕೊಂಡು ಸಮಾಧಾನವಾಗಿ ಸಂಸಾರನ ತೂಗಿಸ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಹೆಣ್ಮಕ್ಳಾಗಿರೋರು ಸಂಸಾರದಲ್ಲಿ ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ಇವತ್ತು ಏನೇ ಆಗಲಿ ಇವತ್ತಿದ್ದಿದ್ದು ನಾಳೆಗೂ ಸ್ವಲ್ಪ ಇರಬೇಕು ಅಂತ ಜೀವನ ಮಾಡಬೇಕು. ಇಲ್ಲ ಇವತ್ತಿಂದು ಇವತ್ತೇ ತಿಂದು ಖಾಲಿ ಮಾಡಬೇಕು ಅಂತ ಯಾವತ್ತೂ ಯೋಚನೆ ಮಾಡಬಾರ್ದು. ಇವತ್ತು ನಾವು ಏನೇ ಆಗಿರಲಿ ಒಂದು ಮನೇಲಿ ಅಷ್ಟೇ, ಒಂದು ಯಾವತ್ತೂ ಮನೇಲಿ ಡಬ್ಬಗಳನ್ನ ಖಾಲಿ ಮಾಡಬಾರ್ದು. ಅಂದರೂ ಅಕ್ಕಿ ಡಬ್ಬ ಆಗಿರಲಿ, ಹಸಿಟ್ಟಿನ ಡಬ್ಬ ಆಗಿರಲಿ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಈ ಥರ ಡಬ್ಬಗಳ್ನ ಯಾವತ್ತೂ ಹೆಣ್ಮಕ್ಳುಗಳು ಖಾಲಿ ಆಗಬಾರ್ದು. ಇನ್ನೂ ಒಂದು 4 ದಿವಸ ಇದೆ ಅನ್ನುವಾಗಲೇ ನಾವು ಅದಕ್ಕೆ ಸಾಮಾನನ್ನ ತರಿಸ್ಬಿಟ್ಟು ಹಾಕಬೇಕು ಫ್ರೆಂಡ್ಸ್. ಅದೆಲ್ಲನ ಲಕ್ಷ್ಮೀ ಸಮಾನ ಅಂತಾರೆ ಮನೇಲಿ. ಯಾವಾಗ್ಲೂ ಮನೆ ಒಳಗಡೆ ಖಾಲಿ ಆಯಿತು ಖಾಲಿ ಆಯಿತು ಅಂತ ಅಂತಿರಬಾರ್ದು ಫ್ರೆಂಡ್ಸ್ ಹೆಣ್ಮಕ್ಳು. ಅದೇನೋ ಗೊತ್ತಿಲ್ಲ, ಹಸ್ತು ದೇವತೆಗಳು ಹಸ್ತು ಹಸ್ತು ಅಂತ ಇರ್ತಾವಂತೆ. ನಾವು ಖಾಲಿ ಆಯಿತು ಏನೂ ಇಲ್ಲ ಮನೇಲಿ ಅಂತ ಇದ್ದರೆ ಅದು ಹಂಗೆ ಆಗಿಬಿಡುತ್ತೆ. ಇಲ್ಲದೇ ಇದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗೋದನ್ನ ನಾವು ಕಲಿಬೇಕು. ಯಾವತ್ತೂ ಹೆಣ್ಮಕ್ಳು ಬುದ್ಧಿ ಓಡಿಸ್ಬೇಕು. ಇನ್ನು ಸಾಮಾನು 4 ದಿವಸ ಆಗುತ್ತೆ, ಇನ್ನೂ ಒಂದು ವಾರ ಆಗುತ್ತೆ ಅನ್ನುವಾಗಲೇ ಮನೇಲಿ ಹೇಳ್ತಾ ಇರ್ಬೇಕು, ಸಾಮಾನು ಖಾಲಿಯಾಗಿದೆ ತಗೊಂಬನ್ನಿ ತಗೊಂಬನ್ನಿ ಅಂತ. ನಾನು ಇವತ್ತಿಗೂ ಅಷ್ಟೇ ಫ್ರೆಂಡ್ಸ್, ಯಾವತ್ತೂ ಸಾಮಾನು ಖಾಲಿ ಆಗಕ್ಕೆ ಬಿಡೋದಿಲ್ಲ. ಇನ್ನೂ ವಾರ 15 ದಿವಸ ಇದೆ ಅನ್ನುವಾಗಲೇ ನಾನು ಎಕ್ಸ್ಟ್ರಾ ಒಂದಷ್ಟು ಸಾಮಾನುಗಳ್ನ ತೆಗೆದು ಎತ್ತಿಟ್ಟಿರ್ತೀನಿ. ಇವಾಗ ಒಂದು 3 ಲೀಟ್ರು ಅಡುಗೆ ಎಣ್ಣೆ ತಂದಿರ್ತಾರೆ ಅಂದ್ಕೊಳ್ಳಿ, ಈಗ ನನಗೆ ಗೊತ್ತಿಲ್ಲದೇ ಒಂದು ಕಡೆ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ 1 ಲೀಟ್ರನ್ನ. ಯಾಕಂದರೆ ಖಾಲಿ 2 ಲೀಟ್ರೂ ಖಾಲಿ ಆಗಿರುತ್ತೆ ಅಂದ್ಕೊಳ್ಳಿ. 2 ಲೀಟ್ರೂ ಖಾಲಿ ಆಗಿದ್ದರೆ ಆಮೇಲೆ ಯಾರಾದರೂ ಅಪರೂಪಕ್ಕೆ ಬರಬಾರ್ದವ್ರು ಏನಾದರೂ ನೆಂಟರುಗಳು ಮನೆಗೆ ಬಂದರು ಅಂದರೆ ಅವ್ರ ಎದುರುಗಡೆ ಹೋಗ್ಬಿಟ್ಟು ಎಣ್ಣೆ ತೊಗೊಂಬನ್ನಿ ಅಂತಂದರೆ ನಮಗೇನೆ ಮರ್ಯಾದೆ ಮಾನ ಮರ್ಯಾದೆ ಅನ್ನೋದು ಹೋಗ್ಬಿಡುತ್ತೆ. ಅದಕ್ಕೇ ನಾವು ನಮ್ಗೆ ಗೊತ್ತಿಲ್ಲದಂಗೆ ಒಂದು ಕಡೆ ಎಲ್ಲಾದರೂ ಒಂದು ಪಾಕೆಟ್ ಎಣ್ಣೆ ಇಟ್ಬಿಟ್ಟಿದ್ರೆ ಆವಾಗ ಅವ್ರು ಬಂದಾಗ ತೆಕ್ಕೊಂಬಿಟ್ಟು ಒಂದು ಬೋಂಡನೋ ಒಂದು ಮರ್ಯಾದೆ ಮುಚ್ಚಿ ಕಳಿಸ್ಬೋದು. ಹೆಣ್ಮಕ್ಳಾಗಿರೋರು ಈ ಥರ ತಲೆ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಮನೆ ತೂಗಿಸ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಇನ್ನು ಯಾವ್ದು ವಸ್ತು ಆಗಿರಲಿ ನಮ್ಮದಲ್ಲ ಅಂತ ಸ್ವಲ್ಪ ಬೇರೆ ಕಡೆ ಎತ್ತಿಟ್ಟಿದ್ರೆ ಕಷ್ಟ. ಅಂದರೆ ಸಾಮಾನು ಸ್ವಲ್ಪ ಒಂದೊಂದು ಟೈಮ್ ದುಡ್ಡಿರುತ್ತೆ, ಒಂದೊಂದು ಟೈಮ್ ದುಡ್ಡಿರಲ್ಲ. ಎಂಥವ್ರಿಗೂ ಅಷ್ಟೇ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದ್ರೇ ಅಂಥವ್ರಿಗೂ ಒಂದೊಂದು ಟೈಮು ಕರೆಕ್ಟ್ ಟೈಮಿಗೆ ತಿಂಗಳಿಗೆ ಸಾಮಾನು ತರೋಕ್ಕೆ ದುಡ್ಡಿರಲ್ಲ ಫ್ರೆಂಡ್ಸ್. ಅವಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕೆ ನಮ್ಮ ಒಂದು ಇಷ್ಟಿಷ್ಟಿಷ್ಟಿಷ್ಟು ನಾನು ಇವತ್ತಿಗೂ ಅಷ್ಟೇ ಫ್ರೆಂಡ್ಸ್, ಯಾವತ್ತೂ ಒಂದು 15 ದಿವ್ಸಕ್ಕಾಗೋಷ್ಟು ರೇಷನ್ನು ಸಪ್ರೇಟ್ ಕಟ್ಟಿಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಒಂದು ವಾರ ಲೇಟ್ ಆಯಿತು ಅಂದ್ರೂ ಅದನ್ನು ತಗೊಂಡು ಮಾಡ್ತೀನಿ. ಮತ್ತು ಸಾಮಾನು ತಂದಾಗ ಹೊಸ ಸಾಮಾನು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಮತ್ತು ಹಳೆ ಸಾಮಾನೆಲ್ಲ ಡಬ್ಬಗಳಿಗೆ ಸುರ್ಕೊತೀನಿ. ಲಾಸ್ಟೆಲ್ಲ ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್ ನಿಮಗೆ. ನಮ್ಮ ಮನೇಲಿ ಈಗಲೇ ಆಲ್ಮೋಸ್ಟ್ ಮುಕ್ಕಾಲು ವಾಸಿ ಸಾಮಾನು ಖಾಲಿ ಆಗಕ್ಕೆ ಬಂದಿದೆ.
ಬಾಕ್ಸ್ಗಳೆಲ್ಲ ಖಾಲಿ ಇದೆ. ಆದ್ರೂ ಫ್ರಿಜ್ಜಲ್ಲಿ ಇನ್ನೂ ಒಂದು 15 ದಿವ್ಸಕ್ಕೆ ಆಗೋವಷ್ಟು ರೇಷನ್ ಅಂತೂ ನಾನು ಇಟ್ಟಿರ್ತೀನಿ. ಯಾಕಂದರೆ ನಾವು ತೋಟದ ಮನೆ ಆಗಿರಲಿ, ಹಳ್ಳಿ ಮನೆ ಆಗಿರಲಿ, ದುಡ್ಡು ಅನ್ನೋದು ಯಾವಾಗಲೂ ಒಂದೇ ಸಮ ಇರಲ್ಲ. ಮನೇಲಿ ಮಕ್ಕಳಿರೋರಾಗಿರಲಿ, ಯಾರಾದರೂ ಅಪರೂಪಕ್ಕೆ ನೆಂಟರಿಷ್ಟರು ಬಂದರು ಅಂದರೆ ಅವರಿದ್ರಿಗೆ ಅಂಗಡಿಗೆ ಸಾಮಾನು ತರೋಕ್ಕೆ ಹೋದರೆ ಏನೋ ಒಂಥರ ಮುಜುಗರ, ಇವ್ರು ಏನಪ್ಪ ಏನು ಸಂಸಾರ ಮಾಡ್ತಾರೆ, ಇಷ್ಟಿಷ್ಟಕ್ಕೂ ಹೋಗಿ ಪಟ್ಟನೆ ಅಂಗಡಿಗೆ ಹೋಗ್ತಾರೆ ತರೋಕ್ಕೆ ಅಂದ್ಕೊಂಡು ನಮಗೆ ಸ್ವಲ್ಪ ಮುಜುಗರ ಅನಿಸುತ್ತೆ. ಆ ಟೈಮಲ್ಲಿ ನಮ್ಮ ಮನೇಲಿ ನಾವು ಎತ್ತಿಕ್ಕಿದ್ರೆ ಆವಾಗ ಬೇಗ ಅವ್ರು ಬಂದ ತಕ್ಷಣ ತಗೊಂಡು ಮಾಡ್ಬೋದು, ನಮಗೂ ಕಷ್ಟ ಕಾಲಕ್ಕಾಗುತ್ತೆ. ಕಷ್ಟ ಕಾಲದಲ್ಲಿ ನಾವು ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ಒಂದು ದುಡ್ಡಾಗಲಿ ಅಷ್ಟೇ, ಒಂದು ಸಾಮಾನಾದರೂ ಅಷ್ಟೇ. ಇವಾಗ ತಿಂಗಳ ಖರ್ಚಿಗೆ ಇಷ್ಟು ಅಂತ ಒಂದೊಂದು ಮನೇಲಿ ಅಂದರೆ ಸಾಮಾನೆಲ್ಲ ತರಕಾರಿ ಎಲ್ಲ ತರೋಕ್ಕೆ ಹೆಣ್ಮಕ್ಳ ಕೈಯಲ್ಲೇ ಹಸ್ಬೆಂಡ್ಗಳು ದುಡ್ಡು ಕೊಟ್ಟಿರ್ತಾರೆ. ಅದರಲ್ಲಷ್ಟೇ ಅವತ್ತಿಗೆ ಎಷ್ಟು ಬೇಕೋ ಅಷ್ಟು, ಆ ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟು ಆದಷ್ಟು ಉಳಿತಾಯ ಮಾಡಿಬಿಟ್ಟು ನಂದಲ್ಲ ಅಂತ ಒಂದು ಕಡೆ ಮಿಕ್ಕಿರೋದು 100 ರೂಪಾಯಿ ಆಗಿರಲಿ ಫ್ರೆಂಡ್ಸ್, ಅದನ್ನು ಎತ್ತಿಟ್ವಿ ಅಂತಂದರೆ ಒಂದು ತಿಂಗಳಲ್ಲಿ 100 ರೂಪಾಯಿ ಆದ್ರೂ 12 ತಿಂಗ್ಳಿಗೆ 1200 ರೂಪಾಯಿ ಆಯಿತು. ಏನೋ ಕಷ್ಟ ಬಂದಾಗ ಅದನ್ನೇ ಸ್ವಲ್ಪನೇ ಆಗಲಿ ಜಾಸ್ತಿನೇ ಆಗಲಿ, ಒಂದು ಕಷ್ಟ ಬಂದಾಗ ಅದನ್ನ ನಾವು ಉಪಯೋಗಿಸ್ಕೋಬೋದು. ಇಲ್ಲ ನಮ್ಮ ಹಸ್ಬೆಂಡ್ ಕೇಳಿದಾಗಲೇ ದುಡ್ಡಿಲ್ಲ ಕಷ್ಟದಲ್ಲಿದ್ದೀವಿ ಅಂದಾಗ ನಾವು ಅದನ್ನು ತೆಕ್ಕೊಡ್ಬೋದು. ಇಲ್ಲ ಮಕ್ಕಳಿಗೆ ಒಂದು ಏನಕ್ಕಾದರೂ ಆಗುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳು ಅಂದರೆ ಏನಾದರೂ ಖರ್ಚಿದ್ದೇ ಇರುತ್ತೆ. ಅವಾಗ ಅವ್ರ ಹತ್ರ ದುಡ್ಡಿಲ್ಲ ಅಂದಾಗ ನಾವು ಒಂದು ಸೇವ್ ಮಾಡಿಟ್ಟಿರೋ ದುಡ್ಡು ಕೊಟ್ಟರೆ ಅವ್ರಿಗೂ ಒಂದು ಖುಷಿ ಆಗುತ್ತಲ್ವ. ಹಂಗಾಗಿ ಹೆಣ್ಮಕ್ಳು ನಾವು ಮನೆ ನೀಗಿಸೋದ್ರಲ್ಲಿ ನಾವು ಎಷ್ಟು ಬುದ್ಧಿ ಉಪಯೋಗಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಜೀವನದಲ್ಲಿ. ಮನೇಲಿ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಗಂಡ ಬುದ್ಧಿವಂತರಾಗಿರಬೇಕು ಇಲ್ಲ ಹೆಂಡ್ತಿ ಬುದ್ಧಿವಂತರಾಗಿರಬೇಕು ಅಂತಾರೆ. ಇಬ್ಬರೂ ದಡ್ಡರಾದರೆ ಮನೆ ತೂಗಿಸ್ಕೊಂಡು ಹೋಗೋದು ತುಂಬ ಕಷ್ಟ ಅಂತಾರೆ. ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರು ತುಂಬ ಬುದ್ಧಿವಂತರು. ನಾನು ಏನು ದಡ್ಡಿ ಅಂತೇಳಿಲ್ಲ, ನನಗೂ ಅಲ್ಪ ಸ್ವಲ್ಪ ಗೊತ್ತಿದೆ ಫ್ರೆಂಡ್ಸ್. ನಾನು ಸ್ವಲ್ಪ ಎಲ್ಲ ಅಂದರೆ ಪ್ರಪಂಚ ಜ್ಞಾನ ಗೊತ್ತಿದೆ ಅಷ್ಟೇ, ಅಷ್ಟೊಂದು ತಿಳಿದವಳು ಅಂತ ಹೇಳ್ತಾ ಇಲ್ಲ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ನನಗೆ ತಿಳಿದಂತೆ ನಾನು ಸಂಸಾರನ ನಿಭಾಯಿಸ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಸಾಮಾನು ಮುಗ್ದೋಗಕ್ಕೆ ಬಂದಿದೆ. ಆದರೂ ನಾನು ಫ್ರಿಜ್ಜಲ್ಲಿ ಇನ್ನೂ ಒಂದು 15 ದಿನ ತಿಂಗಳು ಮೇಂಟೈನ್ ಮಾಡೋವಷ್ಟು ರೇಷನ್ನ ಇಟ್ಟಿದ್ದೀನಿ. ನೋಡಿ, ತೋರಿಸ್ತೀನಿ. ಎಲ್ಲ ಸಾಮಾನು ಅಷ್ಟೇ ಡಬ್ಬದಲ್ಲಿ, ಅಂದರೆ ಹೊಸ ಸಾಮಾನು ತಂದಾಗ ಅದನ್ನು ಅಲ್ಲಿಡ್ತೀನಿ, ಹಳೇದಿರೋದನ್ನೆಲ್ಲ ಇದಕ್ಕೆ ಸುರ್ಕೊತೀನಿ. ಯಾಕಂದರೆ ಹಳೇದೆಲ್ಲ ಖಾಲಿ ಆಯಿತು ಅಂದರೆ ಹುಳ ಗಿಳ ಏನು ಬೀಳಲ್ಲ. ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಅದು ಫ್ರೆಶ್ಶಾಗೇ ಇರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಫ್ರಿಜ್ಜಲ್ಲಿ ತೋರಿಸ್ತೀನಿ. ಎಲ್ಲ ಕಾಳುಗಳು, ಕಡಲೆ ಬೀಜ ಇರ್ಬೋದು, ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಪ್ರತಿಯೊಂದೂ ಅಷ್ಟೇ ಒಂದು ಅರ್ಧ ಅರ್ಧ ಕೆಜಿ ಎಕ್ಸ್ಟ್ರಾ ಎತ್ತಿಟ್ಬಿಡ್ತೀನಿ. ಎಮರ್ಜೆನ್ಸಿ ಸಾಮಾನು ತರೋದು ಲೇಟ್ ಆಯಿತು ಅಂತಂದರೆ ಅದನ್ನು ಉಪಯೋಗಿಸ್ಕೋಬೋದು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.